ಯಾವುದೇ ಧರ್ಮ ಆಗಲಿ, ಒಂದು ಧರ್ಮಕ್ಕೆ ಎಲ್ಲ ಸೀಮಿತ. ಇವತ್ತು ವಿಧಾನಸೌಧ ಒಳಗಡೆ ಹೋಗ್ಬೇಕಾದ್ರೆ ಭಗವದ್ಗೀತೆ ಮೇಲೆ ಎಲ್ಲ ಧರ್ಮದವರು ಪ್ರಮಾಣ ವಚನ ಮಾಡಿ ಹೋಗ್ತಾರೆ. ಇತಿಹಾಸದ ಪುರಾಣ ಅಂತ ಮರಳಸಿದ್ದೇಶ್ವರ ದೇವಸ್ಥಾನದ್ದು ನಾವು ಹುಟ್ಟಕ್ ಮುಂಚಿನಿಂದ ಇರೋಂಥ ಬಸವಣ್ಣನ್ನ ಇವತ್ತು ಕಿಡಿಗೇಡಿಗಳು ಪಬ್ಲಿಕ್ ಅಲ್ಲಿ ಹೊಡೆದಾಕಿದ್ದಾರೆ, ಅದು ತಲೆ ಕಟ್ ಮಾಡಾಕಿದ್ದಾರೆ. ಇದು ಯಾವ ಧರ್ಮದ ಜನ ಅಂತ ನಮಗೆ ಗೊತ್ತಾಗ್ಬೇಕು. ಯಾವ ಧರ್ಮದವರಾಗ್ಲಿ, ಅವರು ಇಂಥ ಧರ್ಮದವರು ಅಂತ ಅಲ್ಲ, ಯಾರೇ ಮಾಡಿರ್ಲಿ ಅವ್ರಿಗೆ ಕಠಿಣ ಶಿಕ್ಷೆ ಆಗ್ಬೇಕು. ಆಗಿಲ್ಲ ಅಂದ ಕಾರಣಕ್ಕೆ ನಾವು ಕನ್ನಡ ಪರ ಹೋರಾಟಗಾರರು ಇದೇ ರೀತಿ ನಡೀತಾ ಇದೆ. ಇಲ್ಲೇ ಇಲ್ಲೇ ಅಂತಲ್ಲ, ನಿಮಗೆ ಇನ್ನು ಮುಂಚೆ ಹೇಳಿದೀನಿ, ರಂಗಸ್ಥಳದಲ್ಲಿ ಕೂಡ ನಾನು ಒಂದು ವಿನಾಯಕನ ಕೈ ಮುರಿಬೇಕಂದ್ರೆ ಇವೆಲ್ಲ ಯಾರಿನಿಂದ ಆಗ್ತಾ ಇದೆ ಅಂತ ಮೊದಲು ಈ ಪೊಲೀಸ್ನವರು ಅದನ್ನ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ನಗರಸಭೆ ಬಂದಿರೋದ್ರಿಂದ ನಗರಸಭಾ ಅಧ್ಯಕ್ಷ ಆಗಿರ್ಬೋದು, ಕಮಿಷನರ್ ಆಗಿರ್ಬೋದು, ಸಂಬಂಧಪಟ್ಟದವರು ಯಾರೇ ಆಗಿರ್ಬೋದು, ಅವರು ಈ ಜವಾಬ್ದಾರಿಯನ್ನ ಮೊದಲು ತಗೊಬೇಕು. ಎರಡನೇ ಆದ್ಯತೆ ಪೊಲೀಸ್ನವರು SC ಕ್ಯಾಮ್ರಾಗಳನ್ನೆಲ್ಲ ಚೆಕ್ ಮಾಡಿ ಯಾರೇ ಆಗಲಿ ಅವನಿಗೆ ಕಠಿಣ ಶಿಕ್ಷೆ ಕೊಡ್ಬೇಕು.
ಪ್ರಧಾನ ಅರ್ಚಕರು ವೀರರಾಜು ಅಂತ. ನಾವು ಪುರಾತನ ಕಾಲದಿಂದ ಇಲ್ಲಿ ಪೂಜೆ ಮಾಡ್ಕೊಂಡ್ ಬರ್ತಾ ಇದ್ದೇವೆ. ಯಥಾ ಪ್ರಕಾರ ಟೆಂಪೋ ಸ್ಟ್ಯಾಂಡ್ ಅಲ್ಲಿ ಇರೋ ದೇವರನ್ನ ಇಲ್ಲಿ ನಾಗರಿಕರೆಲ್ಲ ಬಂದು ಪೂಜೆಗಳು ಮಾಡ್ಕೊಂಡು ಡೈಲಿ ಬಂದು ಮಾಡ್ಕೊಂಡು ಹೋಗ್ತಾ ಇದ್ರು. ಯಾರೋ ದುಷ್ಕರ್ಮಿಗಳು ರಾತ್ರಿ ಬಂದು 12:30 1 ಗಂಟೆಯಲ್ಲಿ ಅದನ್ನ ಧ್ವಂಸ ಮಾಡಿದ್ದಾರೆ. ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಎಷ್ಟು ವರ್ಷಗಳಿಂದ ಇತ್ತು ಅದು?
ಸರ್, ಹತ್ತತ್ರ ಒಂದು 100-150 ವರ್ಷದಿಂದ ಇದೆ ಸರ್. ನಾವು ಹುಟ್ಟು ಬೆಳೆದಾಗಿಂದ ನೋಡ್ತಾನೆ ಇದೀವಿ ಸರ್ ಇದು ದೇವಸ್ಥಾನ.
ಏನನ್ಸುತ್ತೆ ಇದು ನೋಡಿದ್ರೆ?
ಅಯ್ಯೋ ಅನ್ಸುತ್ತೆ ಸರ್. ಯಾರು ಈ ತರ ಮಾಡಬಾರ್ದು, ಯಾರಾದ್ರೂ ಮಾಡಬಾರ್ದು ಅಂತ ನಾವು ಹೇಳಕ್ ಇಷ್ಟಪಡ್ತೀವಿ.